ಬಿಜೆಪಿ ಕಾರ್ಯಕಾರಣಿ. ಬೆಂಗಳೂರು ಕೇಂದ್ರ ಬಿಜೆಪಿ ಪಕ್ಷದ ಕಾರ್ಯಕಾರಣಿ ಸಭೆಯಲ್ಲಿ ಸಂಸದ ಪಿಸಿ ಮೋಹನ್ ಮಾತನಾಡಿದರು.
ಲಕ್ಷ ಕೋಟಿಗಳನ್ನು ಇವತ್ತು ಕೊಟ್ಟಿರೋದನ್ನು ಮಾಡ್ಬೋದು. ಈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಂದ ನಮ್ಮ ದೇಶದ ಪ್ರಗತಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಒಂದು ಕೆಲಸ ಸಿಗುವಂಥದ್ದು, ಕಾರ್ಖಾನೆಗಳಿಗೆ ಸಿಮೆಂಟ್ ಆಗಲಿ ಬೇರೆ ಸ್ಟೀಲ್ ಆಗಲಿ ಎಲ್ಲವೂ ಕೂಡ ಡೆವಲಪ್ಮೆಂಟ್ಸ್ ಆಗೋದು, ಪರ್ಮನೆಂಟ್ ಸೌಲಭ್ಯ ಕೂಡ ಆಗೋ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಏನೊಂದು 5 ಕೆಜಿ ಅಕ್ಕಿಯನ್ನು ಏನೊಂದು ಕೋವಿಡಿನ ಸಂದರ್ಭದಲ್ಲಿ ಶುರು ಮಾಡಿದಂಥದ್ದು, ಮುಂಬರುವ 5 ವರ್ಷಗಳು ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಿರೋದನ್ನು ಕೂಡ ನಾವೆಲ್ಲರೂ ಕೂಡ ಜನರಿಗೆ ಹೇಳಬೇಕಾಗುತ್ತೆ. ಅದು ಕೊಟ್ಟು ಅವ್ರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಜನರಿಗೆ ಹೇಳಬೇಕು ಚೀಲ ಮಾತ್ರ ರಾಜ್ಯ ಸರ್ಕಾರದ, ಅಕ್ಕಿ ಒಳಗಿರೋದು ನರೇಂದ್ರ ಮೋದಿ ಅವ್ರದ್ದು ಅಂತ ಹೇಳಲಿಕ್ಕೆ ಕೂಡ ನಾವು ಹೇಳಬೇಕಾಗುತ್ತೆ. ಬಂಧುಗಳೇ, ಮುಂಬರುವ ದಿನಗಳಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ನಾವು ಜನರಿಗೆ ಒಂದು ಪರಿಚಯ ಮಾಡಿಕೊಡ್ಬೇಕಾಗದ, ಹಿಂದೂ ವಿರೋಧಿಯ ನೀತಿಯನ್ನು ಕೂಡ ನಾವು ಜನರಿಗೆ ನಾವೆಲ್ಲರೂ ಕೂಡ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ಮೊದಲನೇ ಕಾರ್ಯಕಾರಿಣಿಯಲ್ಲಿ ಏನಿವತ್ತು ತಾವೆಲ್ಲರೂ ಇಷ್ಟೊಂದು ಜನ ಸಂಖ್ಯೆಯಲ್ಲಿ ಬಂದಿರೆ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.